ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಹೇಳಿ ನಮ್ಮ ವಿಡಿಯೋಸ್ ಹೇಗೆ ಬರ್ತಿದೆ ಅಂತ. ನಾ ಮಾಡುವಂಥ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ ಸ್ನೇಹಿತರೆ. ಹಾಗೆ ಯಾರಿಗಾದರೂ ವಿಶಸ್ ತಿಳಿಸ್ಬೇಕಾದ್ರೆ, ಬರ್ತಡೇದು ಇಲ್ಲ ವೆಡ್ಡಿಂಗ್ ಆ್ಯನಿವರ್ಸರಿದು ಏನಾದರೂ ವಿಶಸ್ ತಿಳಿಸ್ಬೇಕಾದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ನಾವು ಈ ಗೊಂಬೆಗಳ ಮುಖಾಂತರ ವಿಶಸ್ನ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀವಿ. ಹಾಗೆ ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಅವರ ಮಗ ಚಂದಂದು ಹುಟ್ಟಿದಬ್ಬ ಅಂತೆ, ಹಾಗೆ ಅವರ ಸಿಸ್ಟರ್ ಇನ್ಲಾದು ಆ್ಯನಿವರ್ಸರಿ ಇತ್ತಂತೆ. ನಾನು ಅವತ್ತು ವಿಶ್ ಮಾಡೋಕ್ಕಾಗಲಿಲ್ಲ, ಸಾರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Belated wishes happy birthday Chandan. ಹಾಗೆ belated wishes happy wedding anniversary Krithika ಅವರೇ. ಪ್ಲೀಸ್ ನಮ್ಮ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಆಹಾ, ನಾನು ಮನೆ ಜವಾಬ್ದಾರಿ ಬಿಟ್ಕೊಟ್ ಬಿಡ್ಬೇಕಂತೆ, ನಾನೇನಕ್ಕೂ ಬರಬಾರ್ದಂತೆ ಮನೆಕ. ನಾನು ಹಂಗೆ ಬರ್ದೇ ಇದ್ರೆ ಹೋಗ್ಬಿಟ್ಟೇನು ಮಣ್ತಿನ್ಲ. ನನಗೆ ಈ ಮನೆಯಿಂದನೂ 6 ಕಸ 3 ಕಸ ಸಿಗ್ತೈತೆ, ಅದನ್ನೂ ಇಲ್ಲ ಅಂತ ಮಾಡ್ಕೊಂಡು ಏನ್ ಮಾಡ್ಲಿ? ಈ ನಮ್ ಚಿಕ್ಕಿ ಒಬ್ಳು ಸುಮ್ಮನೆ ಇರ್ಲಾರ್ದಲೆ ಸೊಸೆ ಕರ್ಕೊಂಡ್ ಬಂದ್ಬಿಟ್ಟವಳೆ ನ್ಯಾಯ ಪಂಚಾಯತಿ ಮಾಡಕ್ಕೆ. ಲೇ ಅಮ್ಮಯ್ಯ ನಿಂತ್ಕಳೆ ನಿಂತ್ಕಳೆ, ಲೇ ಅಮ್ಮಯ್ಯ ನಿಂತ್ಕಳೆ, ಹಂಗ ಓಡೋತಿದ್ಯಲ್ಲ ನಿಂತ್ಕಳೆ. ಯಮ್ನೊಬ್ಳು, ಏನಮ್ಮ ಇನ್ನ ಎಷ್ಟು ಅವಮಾನ ಮಾಡಿಸ್ಬೇಕಮ್ಮ ನಂಗೆ ನೀನು? ಅಲ್ಲ ಕಣೆ ಅಮ್ಮಯ್ಯ, ಹಿಂಗ್ ಹೇಳ್ದಲೆ ಕೇಳ್ದಲೆ ಸರ್ಸರ ಅಂತ ಹೊರ್ಟೋಗ್ತೀಯಲ್ಲ, ನನ್ ನಿಂಗ್ ಬೇಡ. ಓಹೋ ನಾನೇನ್ ಎಲ್ಲಾರ್ಗೂ ಬೇಕಾಗಿದ್ದೀನಿ ನೋಡು. ನೀನ್ ಯಾರ್ಕನ ಬೇಡವಾಗು ಏನನಾಗು, ನನಗ್ ಮಾತ್ರ ನೀನ್ ಬೇಕು ತಾನೆ. ಹಂಗಿದ್ದಿದ್ರೆ ಒಳಗಡೆ ನಿನ್ ತಂಗಿ ಅಷ್ಟೆಲ್ಲ ಮಾತಾಡ್ತಾ ಇದ್ರು ಸುಮ್ನೆ ಇರ್ತಾ ಇರ್ಲಿಲ್ಲ ನೀನು. ಇನ್ನೇನ್ ಮಾಡ್ಲಿ ಅಮ್ಮಯ್ಯ, ಮನೆ ಬಾಗ್ಲಿಕ್ ಬಂದವಳೆ. ಹಾ, ಹಂಗು ಏನಾನ ಅಂದ್ಬಿಟ್ರೆ ಸಾಯೋ ತನಕ ಮಾತಿದ್ಬಿಡ್ತೈತೆ, ಅದಕ್ಕೆ ಎಲ್ಲ ತಡ್ಕೊಂಡು ಸುಮ್ನೆ ಇದೀನಿ. ನಂಗ್ ಗೊತ್ತಮ್ಮ, ನಿಂಗ್ ನಿನ್ ಸೊಸೆನೇ ಹೆಚ್ಚು, ನಿನ್ ತಂಗಿನೇ ಹೆಚ್ಚು. ಮಗಳು ಬೇಡ ಬೇಡ ನಿಂಕ, ಅವರೆಲ್ಲ ಇದ್ರೆ ಸಾಕು ನಿಂಕ. ಲೇ ಅಮ್ಮಯ್ಯ, ಇಲ್ಲಿ ಹೊಟ್ಟೆ ಉರಿಸ್ತಾ ಇರೋ ಸಾಲ್ದು ಅಂತ ನೀನು ನನ್ನ ಹೊಟ್ಟೆ ಉರಿಸ್ತೀಯಲ್ಲೇ. ಇನ್ನೇನಮ್ಮ ನಂಗೆ ಎಷ್ಟು ಬೇಜಾರಾಗ್ತೈತೆ. ಮೊನ್ನೆ ನೋಡಿದ್ರೆ ನಿನ್ ಸೊಸೆ ಬೇದಿ ಮಾತ್ರ ಹಾಕೊಟ್ಲು, ಇವತ್ ನೋಡಿದ್ರೆ ಹಿಂಗೆ. ಆಗ್ಲಿ ನಂಗೇನ್ ಹೇಳೋರ್ ಕೇಳೋರ್ ಇಲ್ಲ ಅನ್ಕೊಂಡಿದ್ಯಾ? ನಂಗೇನ್ ಗಂಡ ಮಕ್ಳು ಇಲ್ಲ ಅನ್ಕೊಂಡಿದ್ಯಾ? ನಂಗೇನ್ ಮನೆ ಮಠ ಇಲ್ಲ ಅನ್ಕೊಂಡಿದ್ಯಾ? ಎಲ್ಲನೂ ಐತೆ. ಸ್ವಲ್ಪ ದಿನ ಸುಮ್ನೆ ಇರು. ಆಗಲ್ಲ ಕಣಮ್ಮ, ಆಗಲ್ಲ, ನಂಗೆ ನಿಮ್ ಸವಾಸನೆ ಬೇಡ. ನಿಮ್ ಪಾಡ್ ನೀವು ಏನಾನ ಮಾಡ್ಕೊಳ್ಳಿ, ನಿಮ್ ಮನೆ ದುಡ್ಡು ನೀವು ಏನಾನ ಮಾಡ್ಕೊಳ್ಳಿ, ನಾನು ಯಾವ್ದಕ್ಕೂ ತಲೆ ಹಾಕಲ್ಲ, ನಿಮ್ ಪಾಡ್ ನಿಮ್ ಸವಾಸಕ್ಕೂ ಬರಲ್ಲ. ಹಂಗಂದ್ರೆ ಹೆಂಗೆ ಅಮ್ಮಯ್ಯ, ಇವ್ರ ಕೈಗೆಲ್ಲ ಬಿಟ್ಬಿಟ್ಟು ಹೋಗ್ಬಿಟ್ರೆ ನನ್ನನ್ನು ಸಮೇತ ಎಲ್ಲ ಹಾಳು ಮಾಡಿ ಇಟ್ಬಿಡ್ತಾರೆ. ಹಾಳು ಮಾಡಿಸ್ಕ, ನೀ ಹಾಳು ಮಾಡಿಸ್ಕ, ನಂಗೂ ಅದಕ್ಕೂ ಸಂಬಂಧ ಇಲ್ಲ. ಎಷ್ಟಕ್ಕೂ ನಾನು ದೂರ ಹೊತ್ಕೊಳಕ್ಕಾಗಲ್ಲ. ನೋಡಿದ್ರ ಅತ್ತೆ, ಇವಳು ಹೆಂಗ್ ಬ್ಲಾಕ್ ಮೇಲ್ ಮಾಡ್ತಾಳೆ. ಇವಳು ಹಿಂಗ್ ಬ್ಲಾಕ್ ಮೇಲ್ ಮಾಡಿ ಮಾಡಿನೇ ಅವ್ರ ಅಮ್ಮನ ಬುಟ್ಟಿಗೆ ಹಾಕಂದಿರೋದು. ಅವ್ರ ಅಮ್ಮನಿಗೆ ಅವಳ ಮೇಲೆ ಪ್ರೀತಿಗಿಂತ ಭಯನೇ ಜಾಸ್ತಿ ಇದ್ದಂಗೈತೆ ನೋಡಿ. ಹ್ಞೂ ಕಣಮ್ಮ ವಾಣಿ, ಇವಳಿಂದಾನೇ ಸಂಸಾರ ಎಲ್ಲ ಹದಗೆಟ್ಟು ಹೋಗ್ತಾ ಇರೋದು. ಪಾಪ ಹುಡುಗಿ ವೀಣಾದೇನು ತಪ್ಪಿಲ್ಲ, ಇವಳಿಂದಾನೇ ಎಲ್ಲ ಹಾಳಾಗ್ತಾ ಇರೋದು ನೋಡು. ಏನ್ ಮಾಡೋದತ್ತೆ, ಇವರೆಲ್ಲ ಹೇಳಿದ ಮಾತು ಕೇಳಲ್ಲ. ಏನ್ ಮಾಡೋದು ಏನೋ ಗೊತ್ತಾಗ್ತಾ ಇಲ್ಲ ಇರಮ್ಮ. ಇವಳು ಮನೆ ಬಿಟ್ಟು ಹೋಗ್ತೀನಿ ಅಂತಾಳೆ, ಅತ್ತೆ ಅದಕ್ಕೆ ಎದ್ರುಕೊಂಡು ಅವಳು ಹೇಳ್ದಂಗೆ ಕುಡಿತಿದಾರಷ್ಟೇ. ನೋಡ್, ನಂಗೂ ಇಲ್ಲಿಗೆ ಬಂದ್ಮೇಲೆ ಅರ್ಥ ಆಗ್ತೈತೆ. ಶಂಕರ ಹೇಳಿದ್ದ ನಾನು ನಂಬಿರಿಲ್ಲ ನೋಡಿ, ಇವಾಗ ನೋಡು ಕಣ್ಣಾರೆ ನೋಡ್ತಾ ಇದೀವಿ. ನೋಡಮ್ಮ, ನಿಂಗೆ ನಾನು ನನ್ನ ಮಗು ನನ್ನ ಗಂಡ ಬೇಕು ಅಂದ್ರೆ ಇಲ್ಲೇನೇನು ಆಸ್ತಿ ಐತೆ ಎಲ್ಲ ಮಾರ್ಕೊಂಡು ನನ್ನ ಜೊತೆಗೆ ಬಂದ್ಬಿಡು ನಮ್ಮೂರ್ಕ.
ಅವರಿಬ್ರು ಗಂಡ ಹೆಂಡತಿ ಏನಾನ ಮಾಡ್ಕೊಂಡು ಹಾಳಾಗೋಗ್ಲಿ. ಇಲ್ಲ ಅಂದ್ರೆ ನಮ್ಮನ್ನ ಮರೆತು ಬಿಡು ನೀನು ಅಷ್ಟೇ. ನಾನು ನಿಮ್ಮನೆಗೆ ಬರಲ್ಲ, ನೀನು ನಮ್ಮನೆಗೆ ಬರಬೇಡ. ನಾನು ನಿಂಗೆ ಫೋನ್ ಮಾಡಲ್ಲ, ನೀನು ನಂಗೆ ಫೋನ್ ಮಾಡಬೇಡ. <laughs> ನೀನು ನನ್ ಬಿಟ್ಟು ಹೋದ್ರೆ ನಂಗೆ ಯಾರವರೇ ಅಮ್ಮಯ್ಯ? ನಿಂಗೇನಮ್ಮ, ನಿನ್ನ ಮಗ ಸೊಸೆ, ನಿನ್ ತಂಗಿ, ನಿನ್ ತಂಗಿ ಸೊಸೆ ಎಲ್ಲ ಅವರೇ. ನನಗೆ ಯಾರವರೇ? ನಾನೇ ಎಲ್ಲರೂ ಇಲ್ದಂಗೆ ಅನಾಥಲಾಗಿರೋದು. ಅಲ್ಲ ಕಣೆ ಅಮ್ಮಯ್ಯ, ನಾನೇನು ಅವ್ರನ್ನೆಲ್ಲ ಲೆಕ್ಕಕ್ಕಿಟ್ಟಿದ್ದೀನೇನೆ? ನೀನು ಹಿಂಗಾಡ್ತೀಯಲ್ಲ ನನ್ನ ಮೇಲೆ. ಅಯ್ಯೋ ಸುಮ್ಮನೆ ಇರು, ನೀನು ಎಲ್ಲಾರನ್ನೂ ಲೆಕ್ಕಕ್ಕಿಟ್ಟಿದ್ಯಾ, ನನ್ನ ಒಬ್ಬಳ್ ಬಿಟ್ಟು. ನಿಂಗೆ ಎಲ್ಲರೂ ಇದ್ರೆ ಸಾಕು, ನಾನು ನಿಂಗೆ ಬೇಡ. ನಂಗೆ ಇವಾಗ ಏನು ಅನ್ಸ್ತೈತೆ ಗೊತ್ತಾ? ಹೋಗ್ಬಿಟ್ಟು ಎಲ್ಲ ಮೇಣಾಕೊಂಬಿಡೋಣ ಅನ್ಸ್ತೈತೆ. ಅಯ್ಯೋ ಶಿವನೇ, ಹಂಗೆಲ್ಲ ಮಾಡ್ಬೇಡಮ್ಮ, ನಂಗೆ ನಿನ್ ಬಿಟ್ರೆ ಯಾರು ಇಲ್ಲಮ್ಮ. ನೋಡಮ್ಮ, ನಾನು ಹೇಳ್ದಂಗೆ ನೀನು ಮಾಡಬೇಕು ಅಷ್ಟೇ. ಇವಾಗ ನಿನ್ ತಂಗಿ ತಕ ಹೋಗು ಡೈರೆಕ್ಟಾಗಿ. ಇಲ್ಲಿನ ಆಸ್ತಿ ಎಲ್ಲ ಮಾರ್ತೀನಿ, ಇದೆಲ್ಲ ನಾನು ಸಂಪಾದನೆ ಮಾಡಿರೋ ಆಸ್ತಿ, ನಾನು ಯಾರಿಗೆ ಬೇಕೋ ಅವ್ರಿಗೆ ಕೊಟ್ಕೊಂತೀನಿ, ನಂಗೆ ಇವ್ರ ಸಾವಾಸ ಬೇಡ ಅಂತ ಹೇಳು. ಮದ್ದಿದಾಗ ನನ್ನ ಹೆಸರೆಲ್ಲೂ ತರಬೇಡ. ನೀನುಂಟು ಅವರುಂಟು. ಅಯ್ಯೋ ಹೆಂಗಮ್ಮ ಹಂಗೆಲ್ಲ ಕೇಳೋದು? ಓಹೋ, ಇದೇನ್ ನಿನ್ ಮಗ ಸಂಪಾದನೆ ಮಾಡಿದ ಆಸ್ತಿ ಅಲ್ಲ, ನಿನ್ ಸೊಸೆ ತಗೊಂಬಂದಿರೋ ಆಸ್ತಿ ಅಲ್ಲ. ನೀನು ಅಪ್ಪ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಆಸ್ತಿ, ಅದ್ ನಿಮ್ಗೆ ಸೇರ್ಬೇಕು. ಎಲ್ಲದನ್ನು ಮಾರಾಕ್ಬಿಡು. ಎಲ್ಲ ತಗೊಂಡ್ ಬಂದ್ಬಿಡು ನಮ್ಮ ಮನೆಕ, ನಾವು ನೋಡ್ಕೊಂತೀವಿ ನಿನ್ನ. ನಮ್ಮ ಅಪ್ಪ ನಮ್ಮಮ್ಮ ಆಸ್ತಿ ತಕೊಂಬಂದವ್ರೆ ಅಂತ ನನ್ನ ಗಂಡನ್ ಕೇಳಿದ್ರೆ ನನ್ನ ಗಂಡ ಏನು ಮಾತಾಡಲ್ಲ, ನೋಡ್ಕೊಂತಾನೆ ಚೆನ್ನಾಗಿ. ನೋಡು, ಅತ್ತೆ ಸೊಸೆ ಬಂದು ಏನೋ ಕೇಳಿಸ್ಕೊಂತವ್ರೆ, ನೀನ್ ಹೋಗ್ತೀನಿ. ಓಹೋ, ಎಲ್ಲದನ್ನೂ ಬಿಟ್ಕೊಟ್ಟು ಹೋಗ್ಬೇಕಂತೆ. ಬಿಟ್ಕೊಡ್ತೀನಿ ಬದ್ನೆಕಾಯಿನ. ನೋಡು, ಅವ್ರ ಅಮ್ಮನ ಹೆಂಗ್ ಬ್ರೈನ್ ವಾಶ್ ಮಾಡ್ಬಿಟ್ಟು ಹೋದ್ಲು. ಇವಾಗ ನೋಡಿ ಅತ್ತೆ, ನೀವೇನ ಮಾತಾಡಕ್ ಹೋದ್ರೆ ನಿಮ್ಮ ಮೇಲೆ ಬರ್ತಾರೆ ಅತ್ತೆ. ಇರು ಇರು, ಮಾತಾಡ್ ನೋಡ್ತೀನಿ. ಅದ್ಯಾಕೆ ಅಕ್ಕ ಸಡನ್ ಆಗಿ ಎದ್ದು ಬಂದೆ? ಅಲ್ಲ ಕಣೆ ಗಂಗಿ, ನಾನು ನೆನ್ನೆಯಿಂದ ನೋಡ್ತಾನೆ ಇದ್ದೀನಿ, ನನ್ನ ಮಗಳ ಮೇಲೆ ಇಲ್ದವೇ ಹೇಳ್ತಾ ಇದೀಯ. ಏನೋ ಸೊಸೆ ಅನ್ಸ್ಕೊಂಡವಳು ಬುದ್ಧಿ ಹೇಳ್ತೀಯ ಅಂದ್ರೆ ನನ್ನ ಮಗಳಿಗೆ ಬುದ್ಧಿ ಹೇಳಿ ಅವಳು ಮತ್ತೆ ಮನೆ ಬಿಟ್ಟು ಹೋಗಂಗ್ ಮಾಡ್ದಲೆ. ಏ ಅಕ್ಕ, ನಿನ್ ಬಾಯಿ ಮುಚ್ಕೊಂಡಿರು. ಈ ಮನೆ ಏನಕ್ಕೆ ಹಾಳಾಗ್ತೈತೆ ಅಂತ ನನ್ ಇವಾಗ ಗೊತ್ತಾಗ್ತೈತೆ. ಏನೇ ನಿನ್ ಮಾತಿನ ಅರ್ಥ? ನಿನ್ ಮಗಳು ನಿನ್ ಹಿಂಗೆ ಹೇಳಿ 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 ಬ್ಲ್ಯಾಕ್ ಮೇಲ್ ಮಾಡಿ ಮಾಡಿ ಎಲ್ಲದನ್ನು ನುಂಗ್ ನೀರ್ ಕುಡ್ದವಳೆ. ಇವಾಗ ನೋಡಿದ್ರೆ ಅತ್ತೆ ಸೊಸೆನ ಕುಲ್ಗೇಡ್ಸ್ ಕೂತವಳೆ. ಏನ್ ಮಾಡ್ಬೇಕು ಅಂತ ಮಾಡಿದಾಳೆ ನಿನ್ ಮಗಳು ಈ ಮನೆನ? ಇಲ್ಲಿ ನೋಡೆ ಗಂಗಿ, ಇದು ನನ್ನ ಮನೆ, ನನ್ನ ಇಷ್ಟ. ನೀನು ನಿನ್ ಮಗ, ನಿನ್ ಮಗಳು, ನಿನ್ ಸೊಸೆ, ಇಷ್ಟರಲ್ಲಿರು. ನನ್ನ ಮನೆ ಸುದ್ದಿಗೆ ಬರ್ಬೇಡ ನೀನು. ನನ್ನ ಮಗಳನ್ನ ನೀನು ಬೈಬೇಡ. ಸಾಕ್ ಸುಮ್ನೆ ಇರಕ್ಕ. ಮಗಳ ಮೇಲೆ ಪ್ರೀತಿ ಎಲ್ಲಾ ತಾಯಂದ್ರಿಗೂ ಇರುತ್ತೆ, ಇದು ಅತ್ತಿ ಆಯ್ತು. ನಿನ್ ಮಗಳ ಮೇಲೆ ನಿನ್ ಪ್ರೀತಿ ಇಲ್ವಾ? ಎಲ್ಲ ತಾಯಂದ್ರಿಗೂ ಎಲ್ಲ ಮಕ್ಕಳ ಮೇಲೂ ಇರುತ್ತೆ. ಆದ್ರೆ ಇದು ಈ ತರ ಅಲ್ಲ. ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಅಂತೆ. ನೋಡೆ, ನನ್ಗೆಲ್ಲದಕ್ಕಿಂತ ನನ್ ಮಗಳೇ ಹೆಚ್ಚು ನನಗೆ. ಮಗಳು ಮಗಳು ಅಂತ ಹಾಳಾಗ್ತಾ ಇದೀಯ ಅಷ್ಟೇ ನೀನು. ಅವಳು ಹೇಳ್ತಿದ್ದಾಳೆ ನಾಚಿಕೆ ಬಿಟ್ಟವಳು ಎಲ್ಲ ಮಾರ್ಬಿಟ್ಟು ಬಂದ್ಬಿಟ್ಟು ನಮ್ಮ ಮನೆಗೆ ನಾವು ನೋಡ್ಕೊಂತೀವಿ ಅಂತ. ಅವಳು ನೋಡ್ಕೊಂತಾಳೇನಕ್ಕ? ನನ್ ಮಗಳು ನೋಡ್ಕೊಂಡಲ್ಲ ಯಾರು ನೋಡ್ಕೊಂಡಿದ್ದಾರೆ ನಮ್ಮನ್ನ? ಏನ್ ನೋಡ್ಕೊಂಡಿದ್ದಾಳೆ? ನೀನ್ ಕೊಟ್ಟಿರೋ ಒಡವೆನೆ ನಿನ್ ಕಷ್ಟ ಕಾಲದಲ್ಲಿ ಕೊಟ್ಟಿದ್ಯಾ, ಅದ್ ನಿನ್ ದುಡ್ಡಲ್ಲಿ ನೀನ್ ಬಿಡಿಸ್ಕೊಟ್ಟಿದ್ಯಾ, ಅಷ್ಟೇ ನೋಡ್ಕೊಂಡಿರೋದು. ಅವಳು ಇನ್ನೇನು ನೋಡ್ಕೊಂಡಿಲ್ಲ. ಇಲ್ಲ ಅವಳ ಗಂಡನ ಮನೆಯಿಂದ ಏನನ್ನ ತಂದ್ಬಿಟ್ಟು ನೀನ್ ನೋಡ್ಕೊಂಡಿಲ್ಲ. ನೋಡೆ, ಅವತ್ ನನ್ ಕಷ್ಟಕ್ಕಾಗಿರೋದು ನನ್ ಮಗಳು, ನಾನು ಅವಳನ್ನ ಬಿಟ್ಕೊಡಕ್ ಆಗೋದಿಲ್ಲ. ಅಕ್ಕ, ನೀನ್ ಹಿಂಗೆ ಆದ್ರೆ ದೇವರಣೆ ಮುಂದೆ ಪಶ್ಚಾತ್ತಾಪ ಅನ್ಭವಿಸ್ತೀಯ ನೋಡು. ಇಲ್ಲಿ ನೋಡೆ ಗಂಗಿ, ನನ್ ಮನೆದ್ ನನಗ್ ಗೊತ್ತು. ನೀನ್ ಬಂದಿದ್ಯಾ ಅಕ್ಕನ ಮನೆ ಅಂತ 4 ದಿನ ಇರು, ಖುಷಿಯಿಂದ ಹೋಗು. ಬೇರೆದೆಲ್ಲ ನಿಂಗ್ ಬೇಡ. ನನ್ ಮಗಳ ವಿಷಯಕ್ಕೆಲ್ಲ ನೀನ್ ಅತ್ತಿಯಾಗಿ ಬರಕ್ ಹೋಗ್ಬೇಡ. ನೀನ್ ಬುದ್ಧಿ ಹೇಳಂಗಿದ್ರೆ ಹೋಗ್ಬಿಟ್ಟು ಅಲ್ಲಿ ಒಳಗಡೆ ನಿನ್ ಸೊಸೆ ಅವಳೆ, ಹೋಗ್ಬಿಟ್ಟು ಅವಳಿಗೆ ಬುದ್ಧಿ ಹೇಳೋಗ್ ಹೋಗಿ. ಏನಪ್ಪ ನಿನ್ ಹತ್ರ ಮಾತಾಡೋದು ವೇಸ್ಟು ಅನ್ಸ್ತೈತೆ. ಅಮ್ಮ ಮಗಳು ಒಂದೇ ತರ ಆಗಿದ್ರೆ ಏನು ಹೇಳಿದ್ ಮಾತು ಕೇಳ್ತಾ ಇಲ್ಲ ನೋಡು. ಪಾಪ ನನ್ ಮಗಳು ಹೊಲ್ಟೇ ಬಿಟ್ಲು. ಹೋಗ್ಬಿಟ್ಟು ಅವಳನ್ನ ತಡಿಬೇಕು, ಇಲ್ಲಾಂದ್ರೆ ಯಾವತ್ತೂ ನಮ್ಮ ಮನೆಗ್ ಬರಲ್ಲ ಅವಳು. ಏ ಮಗಳೇ ನಿಂತ್ಕಳೆ, ಲೇ ಮಗಳೇ ನಿಂತ್ಕಳೆ. ಅತ್ತೆ, ಇವರಿಗೆ ಮಗಳು ಹುಚ್ಚಿಡ್ತಿದೆ ಅತ್ತೆ, ಇದು ಯಾರಿಂದನೂ ಸರಿ ಮಾಡಕ್ ಆಗೋದಿಲ್ಲ ಬಿಡಿ ಅತ್ತೆ, ನಡೀರಿ ಹೋಗೋಣ ನಾವು. ಈ ತರ ಎಲ್ಲ ಅನ್ಸ್ಕೊಂಡು ಇವ್ರಿಗೆ ಎಲ್ಲ ಹೆಲ್ಪ್ ಮಾಡ್ಬೇಕಾ ನಾವು? ಅಯ್ಯೋ ಇರಮ್ಮ, ಇವ್ರ ಕತೆ ಕಟ್ಕೊಂಡು ಹೋದ್ರೆ ಪಾಪ ಶಂಕರನು ವೀಣನು ಏನ್ ಮಾಡ್ಕೊಂತಾರೆ ಹೇಳು. ಇವ್ರು ಮಧ್ಯೆ ಸಿಕ್ಕಾಕೊಂಡು ಅವನಿಗೆ ನೋಡಿದ್ರೆ ಇವಳು ಮದ್ವೆ ಮಾಡ್ಬೇಕಾದ್ರೆ ಮಾಡಿರೋ ಸಾಲ ಎಲ್ಲ ಐತೆ. ಅವಳು ನೋಡ್ದೆ ಏನ್ ಹೇಳ್ಬಿಟ್ಟು ಹೋದ್ಲು, ಎಲ್ಲ ಮಾರ್ಕೊಂಡ್ ಬಂದ್ಬಿಡು ಅಂತಾಳೆ. ಅವಳು ನಾಚಿಕೆ ಮಾನ ಮರ್ಯಾದೆ ಐತೆ ಅವಳಿಗೆ. ಅಯ್ಯೋ, ಅವಳಿಗೆ ಮಾನ ಮರ್ಯಾದೆ ಇದ್ರೆ ಏನಕ್ಕತ್ತೆ ಹಿಂಗೆ ಹೇಳ್ತಾ ಇದ್ಲು? ಅತ್ತೆ, ನಾನು ಹೇಳಿಲ್ವತ್ತೆ ಇದೆಲ್ಲ ಸರಿ ಆಗಲ್ಲ, ನೀವು ಎಷ್ಟು ಇದ್ ಮಾಡಿದ್ರು ಅಷ್ಟೇ ಅಂತ. ಅವ್ರು ಪೂರ್ತಿ ಮಗಳ ಕಡೆ ವಾಲ್ ಬಿಟ್ಟಿದ್ದಾರೆ, ನಾವೇನು ಮಾಡಂಗಿಲ್ಲ ಅತ್ತೆ. ಇರಮ್ಮ ಇರಮ್ಮ, ನಾನು ಸರಿ ಮಾಡ್ದಲ್ಲ ಈ ಮನೆಯಿಂದ ಕಾಲ್ ತೆಗಿಯಲ್ಲ ಇರಮ್ಮ. ಪಾಪ ಶಂಕರ ಎಷ್ಟು ಕಷ್ಟಪಟ್ಟಿದ್ದಾನೆ ಚಿಕ್ಕ ವಯಸ್ಸಿಂದ ಅಂತ ನನಗೆ ಗೊತ್ತು. ಅವಳು ಮದುವೆ ಮಾಡೋದಾಗ್ಲಿ ಪ್ರತಿಯೊಂದಕ್ಕೂ ಕೂಲಿ ಕೆಲಸ ಮಾಡಿದಾನ ಅವನು. ಇವಾಗ ಅವಳಿಗೆಲ್ಲ ಬಿಟ್ಕೊಟ್ಬಿಟ್ಟು ನಿಮ್ಮನ್ನ ಅನಾಥರಾಗಕ್ಬಿಡ್ತೀನ ನಾನು. ನಮ್ಮ ಅಕ್ಕನಿಗೆ ಒಳ್ಳೆ ಬುದ್ಧಿ ಕಲಿಸ್ಬೇಕು. ಅವಳಿಗೆ ನಾನು ಇವಾಗ ಆಡ್ತಿರೋದಲ್ಲ, ಕೊನೆಗಾಲದಲ್ಲಿ ನಾನು ಯಾರು ನೋಡಲ್ಲ ಅನ್ನೋದು ಅರಿವಾಗ್ಬೇಕು ಅವಳಿಗೆ. ನನ್ನ ಮಗ ಸೊಸೆನೇ ನೋಡಬೇಕು ನನ್ನ ಅನ್ನೋದು ಅರಿವಾಗ್ಬೇಕು ಅವಳಿಗೆ. ಅಲ್ಲಿ ತನಕ ಅವಳಿಗೆ ಬುದ್ಧಿ ಬರಲ್ಲ. ಅದಕ್ಕೆ ಏನಾದರೂ ಒಂದು ಪ್ಲ್ಯಾನ್ ಮಾಡಬೇಕು. ಅಯ್ಯೋ ಅತ್ತೆ, ನಾನು ಅವ್ರಿಗೆ ಅಡಿಯಿಂದ ಮುಡಿ ತನಕ ಸೇವೆ ಮಾಡಿದ್ರು ನಾನು ಒಳ್ಳೆಯವಳಂತೂ ಆಗಕ್ಕಾಗೋದಿಲ್ಲ ಬಿಡಿ. ಇಲ್ಲ ಕಣಮ್ಮ, ಅವಳಿಗೆ ನಾನು ಅರ್ಥ ಮಾಡಿಸ್ತೀನಿ, ಸುಮ್ಮನೆ ಇದ್ಬಿಡು ನೀನು. ಇವಾಗ ಅವಳ ಮಗಳು ಮಗಳು ಅಂತ ಕುಣಿತಿದ್ದಾಳಲ್ಲ, ಅವಳ ದಾರಿನಲ್ಲೇ ಹೋಗ್ಬಿಟ್ಟು ಅವಳ ಮಗಳು ಬುದ್ಧಿ ಏನು ಅಂತ ಅರ್ಥ ಮಾಡಿಸ್ತೀನಿ ನಾನು. ಹೌದಾ, ಹೆಂಗತ್ತೆ? ಹೇಳಲ್ಲ, ಮಾಡಿ ತೋರಿಸ್ತೀನಿ. ಅವಳಿಗೆ ಅವಳ ಮಗಳನ್ನ ಕಂಡ್ರೆ ಅಸಹ್ಯ ಆಗ್ಬೇಕು, ಹಂಗ್ ಮಾಡ್ತೀನಿ. ನನ್ನ ಕಡೆಗಾಲದಲ್ಲಿ ನೋಡೋದು ನನ್ನ ಮಗ ಸೊಸೆನೆ ಅನ್ನೋದು ಅವಳಿಗೆ ಅರಿವಾಗ್ಬೇಕು. ಇಲ್ಲ ಅಂದ್ರೆ ಇದನ್ನೆಲ್ಲ ಹಿಂಗೆ ಬಿಟ್ಬಿಟ್ರೆ ನಮ್ಮ ಭಾವನಾತ್ಮಕ್ಕೂ ಶಾಂತಿ ಸಿಕ್ಕಲ್ಲ ಅವರಿಗೆ. ಪಾಪ ಶಂಕರ ಅಂದ್ರೆ ಎಷ್ಟೊಂದು ಆಸೆ ಗೊತ್ತಾ, ನನ್ನ ಮಗ ಅವನಿಗೆ ಮನೆ ಕೆಡಬಿಟ್ಟು ಇನ್ನೊಂದು ಹೊಸ ಮನೆ ಕಟ್ಟಬೇಕು ಅದು ಇದು ಅಂತ ಭಾರಿ ಆಸೆ ಇತ್ತು. ಅವ್ರ ಪಾಪ ಅರ್ಧದ್ರಲ್ಲೇ ತೀರೋಗ್ಬಿಟ್ರು. ಇವಾಗ ನೋಡಿದ್ರೆ ಇವಳ ಮಗಳನ್ನ ಬಾಲ ಹಿಡ್ಕೊಂಡು ಕುಣಿತಾವಳೆ. ಅವಳಿಗೆ ಇವತ್ತೇ ಅರಿವು ಮಾಡಿಸ್ತೀನಿ. ಮಗಳು ನೋಡ್ಕೊಂಡು ಹೋಗೋಳೆ, ಅದೆಷ್ಟೊತ್ತಿಗೆ ಬರ್ತಾಳೋ ಬರ್ಲಿ ವೀಣಾ, ನೀನು ಆರಾಮಾಗಿರು. ನಾನು ಅವಳಿಗೆ ಅದೇನು ಮಾಡ್ಬೇಕಂತ ನಾನು ಚೆನ್ನಾಗಿ ಗೊತ್ತು, ನಾನು ಮಾಡ್ತೀನಂತೆ. ಏನೋ ಅತ್ತೆ, ನನಗೆ ಯಾವ್ದ್ರ ಮೇಲೂ ನಂಬಿಕೆ ಇಲ್ಲ, ಯಾವ್ದ್ರ ಮೇಲೂ ಆಸೆ ಇಲ್ಲ. ನಾನು ಅವ್ರು ನಂಗೆ ಬೈತೀನಿ ಅತ್ತೆ, ಆಮೇಲೆ ನಂಗೆ ಎಷ್ಟೊಂದು ಬೇಜಾರಾಗುತ್ತೆ ಗೊತ್ತಾ. ನಿಜವಾಗ್ಲೂ ಚೆನ್ನಾಗಿದ್ರೆ ನಾನು ಅವ್ರನ್ನ ತಲೆ ಮೇಲೆ ಹೊತ್ಕೊಂಡು ನೋಡ್ಕೊಂತೀನಿ. ನನಗೆ ಗೊತ್ತಮ್ಮ ನೀನೇನು ಅಂತ ನಂಗೆ ಗೊತ್ತು. ಪಾಪ ಅವಳು ಒಳ್ಳೆಯವಳೆ. ಅವಳಿಗೆ ಏನು ಮಾಡೋದು, ಮಗಳು ಅನ್ಸ್ಕೊಂಡವಳು. ಅವಳನ್ನ ಬ್ಲ್ಯಾಕ್ ಮೇಲ್ ಮಾಡಿ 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 ಅವಳನ್ನ ತನ್ನ ವಶ ಮಾಡ್ಕೊಂಡು ಇಟ್ಕೊಂಡಿದ್ದಾಳೆ. ಇದೆಲ್ಲ ಎಷ್ಟು ದಿನಕ್ಕೂ ನಡೆಯಲ್ಲ, ಇದಕ್ಕೆಲ್ಲ ಒಂದು ಅಂತ್ಯ ಕಾಣನಂತೆ. ನೀನು ಹೋಗಿ ಒಳಗಡೆ ಏನಾದ್ರು ಕೆಲಸ ಇದ್ರೆ ನೋಡ್ಕೊ ಹೋಗಮ್ಮ. ಸರಿ ಅತ್ತೆ, ಆಯ್ತು. ಈಗ ಏನ್ ಮಾಡೋದು ಅತ್ತೆ? ಈಗ ಏನ್ ಮಾಡೋದು ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡಿ.